ರಂಗೋಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಹೌದು.
ಈ ಕಾರ್ಯಕ್ರಮದಲ್ಲಿ ಪ್ರಥಮ, ದ್ವಿತೀಯ ಬಹುಮಾನ ಬಂತು.
ಹೌದು.
ನಿಮ್ಗೆ ಏನು ಅನಿಸ್ತು?
ತುಂಬಾ ಚೆನ್ನಾಗ್ ಅನಿಸ್ತು. ಎಲ್ಲ ನನ್ನ ತಮ್ಮಂದಿರೆಲ್ಲ 17 ವರ್ಷದಿಂದ ನಡೆಸ್ತಿದ್ದಾರೆ. ತುಂಬಾ ಚೆನ್ನಾಗಿ ಆಗ್ ಬಂದಿದೆ ನಮ್ಗೂನು. ಇವರು ತುಂಬಾ ಚೆನ್ನಾಗಿ ಎಲ್ಲ ಒಕ್ಕೂಟದಿಂದ ನಡೆಸ್ತಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂನು ಖುಷಿ ಆಗಿದ್ದಾರೆ. ಈ ತರ ಎಲ್ಲ ಮಾಡ್ತಾರೆ ಅಂತ ನಾವು ಅನ್ಕೊಂಡಿಲ್ಲ. ತುಂಬಾ ಚಿಕ್ಕ ವಯಸ್ಸಿಂದಾನೇ ಇವ್ರು ಮಾಡ್ತಾ ಇದ್ದಿದ್ದು. ಈಗ ಇಷ್ಟು ದೊಡ್ಡ ದೊಡ್ಡವರಾಗಿದ್ದಾರೆ, ಅದನ್ನ ಕಂಟಿನ್ಯೂಯಸ್ ಆಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಇವ್ರು ಹೀಗೆ ನಡ್ಸ್ಕೊಂಡ್ ಹೋಗ್ಲಿ ಅಂತ ನಾನ್ ತುಂಬಾ ಕೋರ್ಕೊಂತೀನಿ.
ಅವ್ರು ಸ್ಪಾನ್ಸರ್ ಮಾಡಿದ್ದಾರೆ.
ನಮ್ಮ ಮೂರ್ತಿ ಅಣ್ಣವರು ಈ ಸಲ ನಮ್ ರಂಗೋಲಿ ಸ್ಪರ್ಧೆಗೆಲ್ಲ ಗಿಫ್ಟ್ಗಳನ್ನ ಸ್ಪಾನ್ಸರ್ ಮಾಡಿದ್ರು. ಅವ್ರು ಇದೇ ರೀತಿ ಮಾಡ್ತಾನೆ ಇರ್ಬೇಕು. ನಮ್ ಮಕ್ಳಿಗೂನು ತುಂಬಾ ಪ್ರೋತ್ಸಾಹ ಕೊಡ್ಬೇಕು.
ಹೆಚ್ಚು ಮಾಡ್ತಾ ಇರ್ಬೇಕು, ಹೆಚ್ಚು ಜನ ಭಾಗವಹಿಸ್ಬೇಕು, ನಮ್ಗೆ ಹೆಚ್ಚೆಚ್ಚಾಗಿ ಮಾಡ್ಬೇಕು.
ಇನ್ನ ಹೆಚ್ಚು ಹೆಚ್ಚು ಜನ ಭಾಗವಹಿಸ್ಬೇಕು. ನಮ್ಮ ಹುಡುಗರೆಲ್ಲ ತುಂಬಾ ಚೆನ್ನಾಗ್ ಬರ್ಬೇಕು ಅಂತ ನಾನ್ ತುಂಬಾ ಕೋರ್ಕೊಂತೀನಿ.
ಇನ್ನ ಮುಂದಿನ ವರ್ಷ
ಬನ್ನಿ ಅಣ್ಣ.
ಬಾಣ ಈ ಕಡೆ.
ಮುಂದಿನ ವರ್ಷ ಇನ್ನ
ಬಾಗಿನ
ಮೂರ್ತಿ ಅಣ್ಣ,
ಹೆಚ್ಚು,
ಕಾರ್ಯಕ್ರಮನೂ ಮಾಡಬೇಕು ಅಂತ ಹೇಳು.
ಮುಂದಿನ ವರ್ಷ ಇನ್ನ ಹೆಚ್ಚಾಗಿ
ಇನ್ನ ಹೆಚ್ಚು ಹೆಚ್ಚು ಒಂದೊಂದೇ ಪ್ರೋಗ್ರಾಮ್ಸ್ ಆಗ್ಲಿ ಎಲ್ಲಾ ಮಾಡ್ಕೊಂತ ಹೋಗ್ತಾ ಇರ್ತೀವಿ. ನೀವು ನಮ್ಗೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಬೇಕು ಅಣ್ಣ.
ಮಾಡ್ತೀವಿ.
ಖಂಡಿತ ಮಾಡ್ತೀವಿ.
ನಿಮ್ಮ ಹೆಸರು?
ತುಂಬಾ ಧನ್ಯ. ನಮ್ಮ ಹೆಸರು ಇಂದ್ರಜ ಅಂತ.
ಇಂದ್ರಜ.
ನೀವು ಅಗ್ರಲೇಔಟಾ?
ಎಲ್ಲ ಪಲಾವ್ ಗಿಲಾವ್ ಎಲ್ಲ ಮಾಡೋದ್ ಇವ್ರೆ, ಅಡಿಗೆ ಫುಲ್ ಎಲ್ಲ ಇವ್ರೆ.
Thanks ಅಣ್ಣ.
ಮಧ್ಯಾಹ್ನ ಪಲಾವ್ ಎಲ್ಲ ಅವ್ರದೇ.
ಗಣೇಶಗೆ
ಅಡುಗೆ ಮಾಡೋದಲ್ಲ ಅವರು, ತಿನ್ನೋದಲ್ಲ ನೀವು.
ಹೌದು ಹೌದು.
ಎಲ್ಲ ನಾವೇ ಫುಲ್ಲು.
ಹೌದು, ಧನ್ಯವಾದಗಳು.
ಧನ್ಯವಾದಗಳು.